ಸದ್ಯ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಬೆಳವಣಿಗೆ ನಿರೀಕ್ಷೆಯನ್ನಂತೂ ಇಟ್ಕೊಳ್ಳಲಾಗಿದೆ. ಸೊ ಸಿಎಂ ಬದಲಾವಣೆಯ ವಿಚಾರದಲ್ಲಿ dk shivakumar ಅವರು ಒಂದಷ್ಟು ಪ್ರಯತ್ನಗಳನ್ನು ಪಡ್ತಾನೆಯೇ ಬಂದಿದ್ದಾರೆ. ಬಟ್ ಈ ಬಾರಿ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕ್ದಂಗೆ ಕಾಣಿಸ್ತಾ ಇದೆ, ಮತ್ತು ಜಿದ್ದಿಗೂ ಬಿದ್ದಂಗೆ ಕಾಣಿಸ್ತಾ ಇದೆ. ಈ ಬಾರಿ ಅದಾಗಿದ್ದಾಗಲೇ ತನ್ನ ಪ್ರಯತ್ನ ಏನಿದೆ ಅದನ್ನು ಮಾಡಿಯೇ ತೀರಬೇಕು, ಒಂದೇ ಎಸ್ ಅಂತ ಹೇಳಬೇಕು, ಆರ್ ನೋ ಅಂತ ಹೇಳಬೇಕು ಹೈಕಮಾಂಡ್ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ದೆಹಲಿಗೆ ಹೋಗಿದ್ರು, ಅದಕ್ಕೆ ಒಂದಷ್ಟು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಪ್ರತಿಕ್ರಿಯೆ ಸಹಜವಾಗೇ ಒಂದು ಬಿರುಗಾಳಿಯನ್ನು ಎಬ್ಬಿಸುವ ಎಲ್ಲ ಸಾಧ್ಯತೆಗಳು ಕಾಣಿಸ್ಕೊಳ್ತಾ ಇದೆ. ಏನು ಹೇಳಿದ್ದಾರೆ? ರಾಹುಲ್ ಮತ್ತು ಪ್ರಿಯಾಂಕಾ ಭೇಟಿ ಬಳಿಕ DCM ಮಾರ್ಮಿಕ ನುಡಿ. ಇತ್ತೀಚೆಗೆ ಈ ಮಾರ್ಮಿಕ ನುಡಿನೇ ಜಾಸ್ತಿ ಆಗಿರೋದು DCM ಅವ್ರದ್ದು. ಹೈಕಮಾಂಡ್ ನಾಯಕರ ಎದುರು ನಾನು ಎಲ್ಲವನ್ನೂ ಹೇಳಿದ್ದೇನೆ ಅಂತ ಹೇಳಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಗೊತ್ತಿಲ್ಲ. ದೆಹಲಿಗೆ ಬಂದಿರೋದೇ ರಾಜಕಾರಣಕ್ಕೆ, ಗಾಳಿ ಕುಡಿಯಕ್ಕೆ ನಾ ಬಂದಿಲ್ಲ ಅಂತ ಟಾಂಟ್ ಬೇರೆ ಮಾಡಿದ್ದಾರೆ. ನನಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಶ್ರಮ ಬೇಕಷ್ಟೇ ಅಂತ ಹೇಳಿದ್ದಾರೆ. ಇವರು ಬಿಡೋ ಲಕ್ಷಣ ಕಾಣಿಸ್ತಾ ಇಲ್ಲ, ಪ್ರಯತ್ನಗಳನ್ನು ಬಿಡೋ ಲಕ್ಷಣ ಕಾಣಿಸ್ತಾ ಇಲ್ಲ. ಸೊ ಏನೇನಾಯಿತು ಕ್ವಿಕ್ ಆಗಿ ನೋಡ್ಬಿಡೋಣ. rahul gandhi ಪ್ರಿಯಾಂಕಾ ಜೊತೆ ರಾಜ್ಯ ರಾಜಕೀಯ ಚರ್ಚೆ ಬಳಿಕ DKಶಿ ಈ ಥರದೊಂದು ಪ್ರತಿಕ್ರಿಯೆ ಕೊಟ್ಟಿರೋದು. ನಾನು ದೆಹಲಿಗೆ ಬಂದಿರೋದೇ ರಾಜಕಾರಣ ಮಾಡಲಿಕ್ಕೆ, ಕಾಂಗ್ರೆಸ್ ವರಿಷ್ಠರನ್ನ ಭೇಟಿ ಮಾಡಿ ಮಾತನಾಡಿದ್ದೇನೆ. ನಾನಿಲ್ಲಿ ಸುಮ್ಮನೆ ಗಾಳಿ ಕುಡ್ಕೊಂಡು ಹೋಗಕ್ಕೆ ಬಂದಿಲ್ಲ, ನಾನು ಬಂದಿದ್ದೆ ರಾಜಕಾರಣಕ್ಕೆ. ಹೈಕಮಾಂಡ್ ನಾಯಕರ ಜೊತೆ ಏನು ಮಾತಾಡಬೇಕು ಅದೆಲ್ಲವನ್ನ ಮಾತಾಡಿದ್ದೇನೆ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳಿದ್ದಾರೆ. ಮಾತುಕತೆ ಬಹಿರಂಗ ಮಾಡಲ್ಲ, ಬೀದಿಲಿ ನಿಂತಿರ್ಕೊಂಡು ರಾಜಕಾರಣ ಮಾಡೋದಕ್ಕೆ ನಾನು ತಯಾರಿಲ್ಲ ಅಂತ ಹೇಳಿದ್ದಾರೆ. ಸ್ವಲ್ಪ ಈ ಮೇಂಟೈನ್ ಮಾಡೋದು ಅಂತ ಹೇಳ್ತಾರಲ್ಲ, ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡೋದು ಆ ಥರದ್ದೆಲ್ಲ ಸ್ವಲ್ಪ ಮಾಡ್ತಾ ಇದ್ದಾರೆ DKಶಿ. ಎಲ್ಲರ ಹತ್ರ ಎಲ್ಲರೂ ಹೆಂಗೆ ಹೇಳ್ತಾರೋ ಹಾಗೆಲ್ಲ ಹೇಳ್ತಾ ಇಲ್ಲ ಸ್ಟೇಟ್ಮೆಂಟ್ಗಳನ್ನು, ಸ್ವಲ್ಪ ಹಿಡಿದು ಹಿಡಿದು ಅಳ್ದು ತೂಗಿ ಮಾತಾಡ್ತಾ ಇದ್ದಾರೆ. ಗೊತ್ತಿಲ್ಲ, KPCC ಅಧ್ಯಕ್ಷ ಆಗಿ ನಾನೇ ಹಿಂಗೆ ಮಾತಾಡಿದ್ರೆ ಸರಿಯಾಗಲ್ಲ, ಒಂದು ಶಿಸ್ತು ಕಾಪಾಡಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೂ ಗೊತ್ತಿಲ್ಲ. ಬಟ್ ಮಾರ್ಮಿಕ ನುಡಿ ಅಂತೂ ಸಿಕ್ಕಾಪಟ್ಟೆ ಆಡ್ತಾ ಇದ್ದಾರೆ. ರಾಜ್ಯದ ಹಿತಾಸಕ್ತಿ ದೃಷ್ಟಿಯಿಂದ rahul gandhi, ಮಲ್ಲಿಕಾರ್ಜುನ್ ಖರ್ಗೆ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ತಾರೆ ಅಂತ ಹೇಳಿದ್ದಾರೆ. ಆ ಸೂಕ್ತ ಸಮಯ ಯಾವಾಗ ಬರುತ್ತೆ ಅನ್ನೋದು DKಶಿ ಆಪ್ತರ ಪ್ರಶ್ನೆ. ನನಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ, ಆದರೆ ಸ್ವಲ್ಪ ಶ್ರಮ ಬೇಕಾಗತ್ತೆ ಅಂತ ಉಪಮುಖ್ಯಮಂತ್ರಿ ಅವರು ಹೇಳಿದ್ದಾರೆ. ಅದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಶ್ರಮವನ್ನು ಹಾಕ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಇನ್ನು ಬೇಗ ದೆಹಲಿಗೆ ಬುಲಾವ್, ವರಿಷ್ಠರಿಂದ ಮತ್ತೆ ಸಸ್ಪೆನ್ಸ್. ರಾಹುಲ್ ಪ್ರಿಯಾಂಕಾ ಬಳಿಕ ಡಿಕೆ ಮಾತುಕತೆ, ಪಂಚರಾಜ್ಯ ಚುನಾವಣೆವರೆಗೆ ಬುಲಾವ್ ಇಲ್ಲ ಅನ್ನೋ ಲಕ್ಷಣ ಕಾಣಿಸ್ತಾ ಇದೆ. ಸೋನಿಯಾ ನಿವಾಸದಲ್ಲಿ ಗುರುವಾರ ಪಕ್ಷದ ನಾಯಕರಾದ ರಾಹುಲ್ ಪ್ರಿಯಾಂಕಾ ಭೇಟಿಯಾದ ಕರ್ನಾಟಕ DCM. ಈ ವೇಳೆ ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಸೇರಿ ಹಲವು ವಿಚಾರ ಕುರಿತು ನಾಯಕರ ಜೊತೆ ಚರ್ಚೆ ಮಾಡಿದಾರಂತೆ. ಮೇಲ್ಕಂಡ ವಿಷಯಗಳಿಂದಾಗಿ ರಾಜ್ಯ ರಾಜಕಾರಣ ಗೊಂದಲದ ಗೂಡಾಗಿದೆ ಎಂಬ ಕುರಿತು ನಾಯಕರಿಗೆ ಮಾಹಿತಿ ಕೊಟ್ಟಿದ್ದಾರಂತೆ. ಆದಷ್ಟು ಶೀಘ್ರ ಎಲ್ಲಾ ಗೊಂದಲಗಳನ್ನ ಪರಿಹರಿಸಿ ಅಂತಿಮ ನಿಲುವನ್ನು ಪ್ರಕಟಿಸುವಂತೆ ಹೈಕಮಾಂಡ್ಗೆ ಕೋರಿಕೆಯನ್ನ ಮಾಡ್ಕೊಂಡಿದ್ದಾರಂತೆ. ಕರ್ನಾಟಕದ ಹಿರಿಯ ನಾಯಕನ ಎಲ್ಲಾ ಮಾತುಗಳನ್ನ ತಾಳ್ಮೆಯಿಂದ ಕೇಳಿಸಿಕೊಂಡಿದ್ದಾರಂತೆ ರಾಹುಲ್ ಮತ್ತು ಪ್ರಿಯಾಂಕಾ. ನೋಡಿ, KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತಾರೆ, ಅಧಿಕಾರ ಅವಧಿ ಮುಗಿತಾ ಬಂತು ಅಂತಾರೆ, DCM ಕೈಲಿ 2-3 ಖಾತೆಗಳಿದೆ ಅದನ್ನು ಬದಲು ಮಾಡಬೇಕು ಅಂತಾರೆ, DCM ಇನ್ನೊಂದು 3 ಜನ ನೇಮಕ ಮಾಡಬೇಕು ಅಂತಾರೆ, CM ಬದಲಾವಣೆ ಅಂತ ಹೇಳ್ತಾರೆ. ಸೊ ಈ ಥರದೊಂದಷ್ಟು ಕನ್ಫ್ಯೂಷನ್ಸ್ಗಳಿಂದ ಈ ಬಣ ಬಡಿದಾಟ, ಬಣ ರಾಜಕೀಯ ಅನ್ನೋದು ಕಾಂಗ್ರೆಸ್ನಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಇದು ಕೇವಲ ನಾಯಕರುಗಳಿಗೆ ಮಾತ್ರ ಅಲ್ಲ, ಈವನ್ ಕಾರ್ಯಕರ್ತರಿಗೂ, ಕೇವಲ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮಾತ್ರ ಅಲ್ಲ, ಈವನ್ ರಾಜ್ಯದ ಜನತೆಗೂ. ಇವ್ರು ಇರ್ತಾರ ಅಧಿಕಾರದಲ್ಲಿ, ಆರು ಇರಲ್ವಾ? ಸಿಎಂ ಬದಲಾಗ್ತಾರ, ಆರು ಬದಲಾಗಲ್ವಾ? ಅಯ್ಯೋ ಇವ್ರ ಕೈಯಲ್ಲಿ ಅಧಿಕಾರ ಗಟ್ಟಿಲ್ಲ, ಅಯ್ಯೋ ಇವ್ರು ಇರ್ತಾರ ಇಲ್ವಾ ಗೊತ್ತಿಲ್ಲ, ಅಯ್ಯೋ ಇವ್ರು ಮೂಲೆ ಗುಂಪಾಗ್ತಾರೆ, ಆಮೇಲೆ ಇನ್ನೇನಾಗುತ್ತೋ, ಮುಂದೇನಾಗುತ್ತೋ, ಅತಂತ್ರ ಆಗುತ್ತೋ, ನಮ್ಮ ರಾಜ್ಯದ ಕತೆ ಏನಾಗುತ್ತೆ, ಈ ಥರದ ಕನ್ಫ್ಯೂಷನ್ಸು, ಈ ಥರದ ಪ್ರಶ್ನೆಗಳು ರಾಜ್ಯದ ಜನತೆಯ ಮೈಂಡಲ್ಲೂ ಕೂಡ ಇದೆ. ಸೊ ಇದನ್ನು ತುಂಬಾ ದಿನ ನೀವು ಕ್ಯಾರಿ ಮಾಡ್ಕೊಳ್ಳೋದ್ರಿಂದ ಕನ್ಫ್ಯೂಷನ್ಸ್ ಜಾಸ್ತಿ ಆಗುತ್ತೆ. ಮುಂಬರುವಂಥ ಎಲೆಕ್ಷನ್ಗಳಲ್ಲಿ ಇದು ಎಫೆಕ್ಟ್ ಆಗುತ್ತೆ. ಇವ್ರಿಗೆ ಈಗ ಮತ್ತೆ ನಾವು ಅಧಿಕಾರ ಕೊಟ್ವಿ ಅಂತ ಹೇಳಿದ್ರೆ ಮತ್ತೆ ಇದೇ ಗೊಂದಲ ಇರುತ್ತೆ. ಸೊ ನಾವು ಇವ್ರಿಗೆ ಅಧಿಕಾರ ಕೊಡ್ಬೇಕಾ ಆರ್ ಬೇಡವಾ, ಬೇರೆಯವ್ರನ್ನ ಆಯ್ಕೆ ಮಾಡ್ಬಿಡೋಣ ಅಂತ. ಅದಕ್ಕೇನೆ ನೀವು ಎಲ್ಲವನ್ನೂ ಯೋಚನೆ ಮಾಡಿ ಒಂದು ಡಿಸಿಷನಿಗೆ ಬನ್ನಿ. ಅದನ್ನ ನೀವು ಹೇಳಿ, ನಾನು ಅಂತಂದರೆ ನನ್ನ ಹೆಸರು ಹೇಳಿ, ಇಲ್ಲ ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂದರೆ ಅವ್ರ ಹೆಸರು ಹೇಳಿ. ಅದನ್ನ ಬಿಟ್ಟು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಬೇಡಿ. ನೀನು ಬೇಕು ನೀನು ಬೇಕು ಅಂತಂದರೆ ಕಷ್ಟ ಆಗುತ್ತೆ, ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದನ್ನು DCM dk shivakumar ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರಂತೆ. ಹಾಗೆ ಅಲ್ವಾ, ಯಾರೇ ಆದ್ರೂ ಎರಡು ದೋಣಿ ಮೇಲೆ ಯಾವತ್ತೂ ಕಾಲು ಇಡಕ್ಕೆ ಹೋಗ್ಬಾರ್ದು, ಒಂದೇ ದೋಣಿ ಮೇಲೆ ಕಾಲಿಡಬೇಕು. ಎರಡಕ್ಕೂ ಹೋದರೆ ಹೋಗೋಷ್ಟು ದೂರ ಹೋಗುತ್ತೆ, ಆಮೇಲೆ ಯಾವುದಾದ್ರೂ ಒಂದು ದೋಣಿ ದಿಕ್ಕು ಬದಲಿಸ್ತು ಅಂತಂದರೆ ಅತಂತ್ರ ಆಗಬೇಕಾಗತ್ತೆ, ನೀರಲ್ಲಿ ಮುಳುಗಡೆ ಆಗಬೇಕಾಗತ್ತೆ. ಆ ಪರಿಸ್ಥಿತಿ ಬೇಡ ಅನ್ನುವಂಥ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರಂತೆ. ಸೊ ಅದಕ್ಕೇನೆ ಅವರು ಆಯಿತು ನೋಡೋಣ ಅಂತ ಹೇಳಿದಂತೆ. ಈ ನೋಡೋಣ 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 ಇಲ್ಲಿವರೆಗೂ ಎಳ್ಕೊಂಡು ಬಂದಿದೆ, ಇನ್ನು ಎಷ್ಟು ದೂರ ಎಳ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ dk shivakumar ಅವರು. ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ಕ್ವಿಕ್ ಆಗಿ ನೋಡೋಣ ಬನ್ನಿ.
ನಾವು ನಮ್ಮ ವರಿಷ್ಠರನ್ನ ಭೇಟಿ ಮಾಡಿದ್ದೀವಿ, ಏನೇನ್ ಮಾತಾಡ್ಬೇಕು ಮಾತಾಡಿದ್ದೀವಿ ಅಷ್ಟೇ.
ಈಗ ನಿನ್ನೆ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ.
ಖಂಡಿತ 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 ನಾನು ಬಂದ ಮೇಲೆ ಎಲ್ಲಾ ವಿಚಾರನೂ ತಿಳಿಸ್ಲೇಬೇಕಲ್ಲ, ಎಲ್ಲಾ ವಿಚಾರಗಳನ್ನ ಮಾತಾಡ್ಲೇಬೇಕು.
ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ.
ಮಾತಾಡಿದ್ದೀನಿ, ಏನ್ ಬೇಕು ಮಾತಾಡಿದ್ದೀನಿ. ಅದನ್ನ ನಾನು ಪಬ್ಲಿಕ್ ಅಲ್ಲಿ ನಾನೆಲ್ಲ ಮಾತಾಡಕ್ಕೆಲ್ಲ ಆಗಲ್ಲ. ಬಂದ ಮೇಲೆ ಅವೆಲ್ಲ ನಾವ್ ಎಸಿ ನಾವೆಲ್ಲ ಏನು ಹೇಳಕ್ಕೆ ಅಂತ ನಾನು ಬಂದಿರೋದೇ ರಾಜಕಾರಣ ಮಾಡ್ಲಿಕ್ಕೆ. ಎಲ್ಲ ವಿಚಾರನ ಮಾತಾಡದೆ ಬರೀ ಸುಮ್ನೆ ಇಲ್ಲಿ ಬಂದು ಗಾಳಿ ಕುಡ್ಕೊಂಡು ಹೋಗಿ ಬಂದಿದೀವ ನಾವು. ನಾವು ನಮ್ಮ ವರಿಷ್ಠರನ್ನ ಭೇಟಿ ಮಾಡಿದ್ದೀವಿ, ಏನೇನ್ ಮಾತಾಡ್ಬೇಕು ಮಾತಾಡಿದೀವಿ ಅಷ್ಟೇ.
ಈಗ ನಿನ್ನೆ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ.
ಖಂಡಿತ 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 ನಾನು ಬಂದ ಮೇಲೆ ಎಲ್ಲಾ ವಿಚಾರನೂ ತಿಳಿಸ್ಲೇಬೇಕಲ್ಲ, ಎಲ್ಲಾ ವಿಚಾರಗಳನ್ನ ಮಾತಾಡ್ಲೇಬೇಕು.
ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ.
ಮಾತಾಡಿದ್ದೀನಿ, ಏನ್ ಬೇಕು ಮಾತಾಡಿದ್ದೀನಿ. ಅದನ್ನ ನಾನು ಪಬ್ಲಿಕ್ ಅಲ್ಲಿ ನಾನೆಲ್ಲ ಮಾತಾಡಕ್ಕೆಲ್ಲ ಆಗಲ್ಲ. ಬಂದ ಮೇಲೆ ಅವೆಲ್ಲ ನಾವ್ ಎಸಿ ನಾವೆಲ್ಲ ಏನು ಹೇಳಕ್ಕೆ ಅಂತ ನಾನು ಬಂದಿರೋದೇ ರಾಜಕಾರಣ ಮಾಡ್ಲಿಕ್ಕೆ.